ಸರ್, ಇದು ಯಾವುದು ಗೊತ್ತಾ ಸರ್? ಇದು ನಮ್ಮ ದರ್ಶನ್ ಪುಟ್ಟಣ್ಣಯ್ಯವರು MLA ಆಗಿದಾರಲ್ಲ, ಸ್ವಂತ ಊರು, ಆ ಊರಲ್ಲಿ ಈ ಥರ ನಡೀತಾ ಇದೆ.
ಹ್ಞೂ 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 PDOನಾ? ಅವ್ನು ಕೂತಿರೋ ಸಂಬಳ ತಗೋತಿರೋದೇ ಲಂಚ ಅನ್ನೋ ಕೆಲಸಕ್ಕೆ ನೇರ ನೇರ ತೊಗೊಂಡ್ಬಿಡ್ತಾರೆ.
PDO ಅಲ್ಲಿ ನನ್ನ ಒಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸಲ್ಲೇ ನಾವು ಅಂದರೆ ಅಡ್ವೊಕೇಟ್ಸ್ಗೆ ಜಾಸ್ತಿ ಯಾರು ಲಂಚ ತಗೊಳಕ್ಕೆ ಅಂದರೆ ಕಡಿಮೆ, ಯಾಕಪ್ಪ ಬೇಕು ಅನ್ನೋದು ಜನರಲ್ ಅವೇರ್ನೆಸ್.
ಹ್ಞೂ
ನಿನ್ನೆ ನಮ್ಮ ಸ್ವಂತ ನಮ್ಮ ರಿಲೇಷನಲ್ಲೇ ಈ ಒಂದು ಬರೋದು ಊರು ಪಾಂಡವಪುರ, ಕ್ಯಾತ್ನಳ್ಳಿ ಗ್ರಾಮ, PDO.
ಹ್ಞೂ ಹ್ಞೂ ಹೌದಾ? ಅವನ ಹೆಸರು?
ಹೆಸರು ನನಗೆ ಅಷ್ಟು ಜ್ಞಾಪಕ ಇಲ್ಲ, ನಿನ್ನೆ ಬಂದಿರೋ.
ಓಕೆ, PDO.
ನಾನು ಅದ್ರ ಬಗ್ಗೆ ಇನ್ನೊಂದು ಕುಲಂಕುಷವಾಗಿ ಮಾತಾಡ್ತೀನಿ.
ಹಾಂ ಹಾಂ
ಹಿಂಗೆ ಸೈಟ್ ರಿಜಿಸ್ಟರ್ ಆಗಿರುತ್ತೆ, ಈ ಸ್ವತ್ತು ಕೂಡ ಆಗಿರುತ್ತೆ.
ಹ್ಞೂ
ಈ ಸ್ವತ್ತು ಕಾಪಿ ಕೇಳೋಕೆ ಹೋದಾಗ PDO 25,000 ರೂಪಾಯಿ ಲಂಚ ಕೇಳಿರುವಂಥ ಮಾಹಿತಿ ಇದೆ.
ಹ್ಞೂ ಹ್ಞೂ
ಅದನ್ನು ಇವ್ರಿಗೆ ಹಳ್ಳಿ ಜನ ಅಲ್ವಾ, ರೆಕಾರ್ಡ್ ಮಾಡ್ಕೊಳ್ಳೋದಾಗ್ಲಿ ಇದೊಂದಕ್ಕಾಗಲಿ ವಿಚಾರ ಬಂದಿಲ್ಲ,
ಎಸ್, ಇದೇ ಸಮಸ್ಯೆ. ಬಟ್ ಬುದ್ಧಿವಂತರಾಗಿರ್ತಾರೆ, ಆ ಟೈಮಲ್ಲಿ ಬುದ್ಧಿವಂತರಾಗಲ್ಲ ಅನ್ನೋದು ಅದೇ ಸಮಸ್ಯೆ ಇದೆ.
ಆಗಲ್ಲ.
ಹಾಂ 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 ಆಮೇಲೆ ಅವರು ಕೆಲಸ ಮಾಡ್ಕೊಡ್ತಾರೆ ಅಂತ ಹೋಗಿರ್ತಾನೆ, ಅವಾಗೇನು ಮೊಬೈಲ್ ರೆಕಾರ್ಡ್ಗಳು ಏನೂ ಆಗಲ್ಲ.
ಆ ಟೈಮಲ್ಲಿ ಸಿಚುವೇಶನ್ ಹಂಗೆ ಮಾಡಿಬಿಡತ್ತೆ. ಎಂಥ ಇವನಾದ್ರೂ ಸರ್ ಹೋಗಿರ್ತಾನೆ
ಅಲ್ಲಿ ಹೋದ್ಮೇಲೆ ಟಕ್ ಅಂತ ಕೇಳ್ಬಿಟ್ಟಾಗ ಇಮಿಡಿಯೇಟಾಗಿ ಎತ್ತಿ ಮೊಬೈಲ್ ಇಟ್ಕೊಂಡು ರೆಕಾರ್ಡ್ ಮಾಡೋಕ್ಕಾಗಲ್ಲ. ಸೊ ಆ ಸಿಚುವೇಶನ್ ಕೂಡ ಇರುತ್ತೆ.
ಆ ಸಿಚುವೇಶನ್.
ಅದಾದಮೇಲೆ ಬಂದು ಮಾಹಿತಿ ಕೊಡ್ಬೋದಲ್ಲ ನಮಗೆ, ಈ ಥರ ಕೇಳ್ತಾ ಇದ್ದಾನೆ ಅಂತ. ಯಾಕಂದ್ರೆ ಇಮಿಡಿಯೇಟಾಗಿ ಒಂದೇ ಸಲ ಕೊಟ್ಬಿಡೋದು ಅವ್ನು ಹೇಳಲ್ಲ.
ಸರ್ ಇದು ಯಾವುದು ಗೊತ್ತಾ ಸರ್? ಇದು ನಮ್ಮ ದರ್ಶನ್ ಪುಟ್ಟಣ್ಣಯ್ಯವರು MLA ಆಗಿದಾರಲ್ಲ, ಸ್ವಂತ ಊರು, ಆ ಊರಲ್ಲಿ ಈ ಥರ ನಡೀತಾ ಇದೆ.
ಹ್ಞೂ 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 PDOನಾ?
PDO ಹೆಸರು ತಿಳ್ಕೊಳ್ಳೋಣ, ಅದ್ರ ಸಂಬಂಧಪಟ್ಟಂಗೆ ಹೋಗೋಣ, ಅದಕ್ಕೆ ವಿಚಾರನ ಮಾಡ್ತೀನಿ.
okay, ಅವನ ಹೆಸರು ತಿಳ್ಕೊಳ್ಳೋಣ ಹಾಗಾದರೆ. ಹ್ಞೂ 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 ಖಂಡಿತ ಕೊಡೋಣ, ಒಂದು 50,000 ಕೊಡೋಣ ಅದಕ್ಕೆ ಏನಾಗುತ್ತೆ ಲಂಚ.
ಅಷ್ಟೇ,
ಆಯ್ತು, ನಿಮ್ಮ ಮನೆಗೆ ಹೋಗಪ್ಪ, 20, 55 ಕೊಡ್ತೀವಿ, ಅಲ್ಲಿಗೆ ಬೇರೆಯವ್ರನ್ನೇ ಕೂರ್ಸೋಣ ನಾವು.
50 ಕೊಡೋಣ. ಸರ್ಕಾರಿ ಒಂದು ಕೆಲಸ ಮಾಡೋ ಒಂದು ಕೂರ್ಸಿದ್ರೆ ಸ್ವಕಾರ್ಯ ಮಾಡ್ಕೊಳಕ್ ಕೂತಿರ್ಬೇಕಾದ್ರೆ ಏನು ಮಾಡೋಣ ಸರ್ ಅಲ್ಲಿ?
ಹ್ಞೂ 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 ಅಲ್ಲಲ್ಲ, ಅವ್ನು ಕೂತಿರೋ ಸಂಬಳ ತಗೋತಿರೋದೇ ಲಂಚ ಅನ್ನೋ ಕೆಲಸಕ್ಕೆ.
ಹಾಂ
ನಾವು ಪಾಪ ಅವ್ರು ಸಂಬಳ ತಗೋತಾ ಇದ್ದಾರೆ, ಏನೋ ಕೆಲಸ ಮಾಡ್ತಾರೆ ಅಂತ ನಾವೊಂದು ತಪ್ಪು ತಿಳ್ಕೊಬಿಟ್ಟಿದ್ದೀವಿ.
ಸರ್, ಅಲ್ಲಿ ಏನಾಗಿದೆ ಅಂದರೆ ಒಂದು ಕೆಲವು ನಾವು ಲಂಚ ಕೊಟ್ಟು ರೂಢಿ ಮಾಡಿದೀವಿ ಹಂಗೆ.
ಹಾಂ, ಅಲ್ಲಿ ತನಕ ಬಂದ್ಬಿಟ್ಟಿದೆ.
ಲಂಚ ಈಸ್ಕೊಳ್ತಾರೆ, ಬಾಯಿ ಬಿಟ್ಟು ಕೇಳ್ತಾರೆ ಅಂದ್ರೆ ಅರ್ಥ ಈ ನಮ್ಮ ಸಾರ್ವಜನಿಕರಾಗಿರ್ಬೋದು, ಸಿಟಿಸನ್ಸ್ ಆಗಿರ್ಬೋದು, ಲಂಚ ಕೊಟ್ಟು ರೂಢಿ ಮಾಡಿದೀವಿ ಅವ್ರನ್ನ.
ಹ್ಞೂ ಹ್ಞೂ
ಅದಕ್ಕೆ ಬಾಯಿ ಬಿಟ್ಟು ಲಂಚ ಕೇಳೋದು ಧೈರ್ಯ ಬರ್ತದೆ. ಒಬ್ಬ ಏನಾರು ಸೌಂಡ್ ಮಾಡಿ, ನಾರ್ಮಲ್ ಪರ್ಸನ್ ಸೌಂಡ್ ಮಾಡಿದ್ರು ಇಲ್ಲಿವರೆಗೆ ವ್ಯವಸ್ಥೆ ಕೆಟ್ಟೋಗ್ತಿರಲ್ಲ.
ಹ್ಞೂ
ನಮ್ಮಿಂದನೂ ಕೂಡ ಆ ವ್ಯವಸ್ಥೆ ಕೆಡೋದಕ್ಕೆ ನಾವು ಒಬ್ಬ ಮೂಲ ಕಾರಣ ಸರ್.
ಹ್ಞೂ ಎಸ್ ಎಸ್ ಕಷ್ಟ ಆಗುತ್ತೆ.
ಹಣಬಲ, ಜನಬಲ, ರಾಜಕಾರಣಿ ಬಲ, ಈ ಮೂರು ಉಪಯೋಗಿಸ್ಬಿಟ್ಟಾಗ ಎಂಥವನೇ ಬಂತಂದ್ರೂ ತಲೆ ಬಾಗ್ಲೇಬೇಕು.
ಹ್ಞೂ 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 ಹ್ಞೂ
ಬಡವ ಬಲ್ಲಿದಿನ ಅಥವಾ ಕಟು ಬಡವ ಅವ್ನಿಗೆ ಏನಂತ ಇರುತ್ತೆ ಸರ್?
ಹ್ಞೂ ಕರೆಕ್ಟ್ ಕರೆಕ್ಟ್.
ಈಗ ಕಾನೂನಲ್ಲಿ ನಾವು ಶಕ್ತಿ ಕೊಡ್ಬೋದು ಬಿಟ್ರೆ ಯಾರು ಒಂದ್ ಪರ ಹೋಗೋದಿಲ್ಲ. ಗೆಲ್ಲ ಎತ್ಕೆ ಯಾವತ್ತಿದ್ರು ಪಂದ್ಯ ಕಟ್ತಾರೆ ಹೊರತು ಸೋಲ ಎತ್ತಿಗೆ ಯಾರು ಕಟ್ತಾರೆ?
ಹ್ಞೂ ಕರೆಕ್ಟ್. ಬಟ್ ಗೆಲ್ಲವನಾಗಿರ್ತಾನೆ ಆ್ಯಕ್ಚುಲಿ, ಬಡವ ಗೆಲ್ಲವನಾಗಿರ್ತಾನೆ. ಬಟ್ ಅವನಿಗೆ ಕಾನೂನಲ್ಲಿ ಬಲ ಕೊಡಬೇಕು, ನಿಮ್ಮಂಥವರೇ ಕೊಡಬೇಕು.
ಗೆಲ್ಲನಾಗಿರ್ತಾನೆ. ಸರ್ ಒಂದೇ ಕೊಡಬೇಕು. ಕಾನೂನಲ್ಲಿ ಬಲ ಬಿಟ್ರೆ ಅವ್ನಿಗೆ ಯಾವ ರೀತಿನೂ ಯಾರೂ ಬಲ ಕೊಡಲ್ಲ.
ಹ್ಞೂ ಎಸ್
ಎಲ್ಲ ಕೊಡೋದೇ ಈಗ ದುಡ್ಡು, ಕರಪ್ಷನ್ನು. ಅದೇ ಈಗ ನಾವು ಸೊಸೈಟಿಲಿ ನಿಂತಿರೋದೇ ಅದು.
ಎಸ್ ಓಕೆ, ನೋಡೋಣ. ಯಾವುದು ಪಾಂಡವಪುರನ ನೀವು ಹೇಳಿದ್ದು? ಪಾಂಡವಪುರದ.
ಪಾಂಡವಪುರ ತಾಲೂಕು, ಕ್ಯಾತನಹಳ್ಳಿ ಗ್ರಾಮ, ಮಂಡ್ಯ ಜಿಲ್ಲೆ.
ಹಾಂ ಹಾಂ ಹ್ಞೂ ಪಾಂಡವಪುರ ತಾಲೂಕು ಕ್ಯಾತನಹಳ್ಳಿ ಗ್ರಾಮ, ಮಂಡ್ಯ ಡಿಸ್ಟಿಕ್ನಲ್ಲಿ PDOನು 25,000 ರೂಪಾಯಿ ಲಂಚನ ಕೇಳ್ತಾ ಇದ್ದಾನಂತೆ. ಅವನ ಹೆಸರನ್ನ ನಾನು ತಿಳ್ಕೊತೀನಿ ಯಾರು ಅಂತ. ಪಾಪ ಮಹಾನ್ ಭಾವ, ಅವ್ರ ಅಪ್ಪ ಅಮ್ಮನೂ ಕೂಡ ಹೇಳ್ಬೇಕಿದ್ದಾನೆ. ಸೊ ನೀವು ನೋಡಿಪ್ಪ, ನೋಡಮ್ಮ ನಿಮ್ಮ ಹಾಂ ಹಾಂ
ಅದು ಸರ್ ಬೇರೆಯವ್ರ ಫ್ಯಾಮಿಲಿ ಅಲ್ಲ, ನಮ್ಮ ಲಾಯರ್ ಫ್ಯಾಮಿಲಿ ಅಂತ ಗೊತ್ತಿದ್ರು ಸಹ ಅವ್ರು ಕೇಳುವಂಥ ಧೈರ್ಯ ಮಾಡ್ತಿದ್ದಾರೆ ಅಂತಂದ್ರೆ ಯಾರು ಬಿಸಿ ಮುಟ್ಸಿಲ್ಲ.
ಹ್ಞೂ ಅಲ್ಲ, ಅವ್ನಿಗೆ ಹಾಂ ಹಾಂ ಹಾಂ
ಈಗ ಸಾರ್ವಜನಿಕರಿಗೂ ಕೇಳೋದಿರಲಿ, ನಮ್ಮ ಲಾಯರು ಅವ್ರ ಫ್ಯಾಮಿಲಿ ಲಾಯರ್ ಇದ್ದಾರೆ, ನಾವು ಕೇಳಿದ್ರೆ ಏನು ತಪ್ಪಾಗ್ಬೋದು.
ಹ್ಞೂ ಹ್ಞೂ
ಮೋರ್ ಓವರ್ ಆ ಊರಲ್ಲಿ MLA reside ಮಾಡ್ತಾರೆ, ಎಲ್ಲ ಗೊತ್ತಿರೋರು, ಇವ್ರದ್ದು MLA family, ಅವೆಲ್ಲ ತಲೆಗಿಲ್ಲ.
ಹ್ಞೂ
ನೀನು ಯಾವನಾದ್ರೇನು ಲಂಚ ಕೊಡು ಅನ್ನೋ ಲೆಕ್ಕಕ್ಕೆ ಬಂದಿದ್ದಾರೆ ಅಂತಂದರೆ ನಾವೇನು ಅವ್ರಿಗೆ ಬಿಸಿ ಮುಟ್ಸಿಲ್ಲ ಅಂತ ಹಂಗಾಯ್ತು.
ಹ್ಞೂ ಹೌದಾ? ಆಯಿತು. ಅಲ್ಲ, ಬಿಸಿ ಮುಟ್ಟಿಸ್ಬೇಕಂತ ಪೊಲೀಸ್ ಸ್ಟೇಷನ್ ಅವರು ಬಿಸಿ ಮುಟ್ಟಿಸಲ್ಲ. ಇವನು ಅವ್ರಿಗೆ ಬಿಸಿ ಮುಟ್ಟಿಸ್ಬಿಟ್ಟು ತಣ್ಣಗೆ ಮಾಡ್ತಾನೆ.
ಕರೆಕ್ಟ್
ಏನು ರಾಜಕಾರಣಿಗಳು ಅವನ್ನ ಸಸ್ಪೆಂಡು ಅಥವಾ ಟ್ರಾನ್ಸ್ಫರ್ ಮಾಡಬೇಕು.
ಮಾಡ್ತಾರೆ,
ಸೊ ಅವ್ರು ಇರೋದು ಕಿತ್ಕೊಂಡು ತಿನ್ನೋದಕ್ಕೆ ಹಂಗೆ ಬಂದುಬಿಟ್ಟಿದ್ದಾರೆ. ಮತ್ತು ಏನು ಮಾಡಬೇಕು ಹೇಳಿ? ಇದಕ್ಕೆ ನ್ಯಾಯಾಂಗ ವ್ಯವಸ್ಥೆಗೆ ಬರಬೇಕು. ನ್ಯಾಯಾಂಗ ವ್ಯವಸ್ಥೆ ಬರಬೇಕು ಅಂದರೆ ಪಾಪ ಅಲ್ಲಿ ದುಡ್ಡು ಕೊಡಬೇಕು ಅನ್ನೋ ಭಯ ಅವ್ರಿಗಿರುತ್ತೆ.
ಬರಬೇಕು, ಭಯ ಇರುತ್ತೆ.
ಸೊ ಹಾಗಾಗಿ ಹ್ಞೂ
ಸರಿ, ಇಲ್ಲಿ ಎಲ್ಲರನ್ನೂ ಎದುರಾಕೊಂಡು ಮಾಡುವಂತಹ ಕೌಶಲ್ಯ ಇದ್ರೂ ಮಾಡದೇ ಇರುವಂಥ ಸುಮಾರು ಜನ ಇದ್ದಾರೆ.
ಹ್ಞೂ
ನಾವೇನಕ್ಕೆ ಮಾಡ್ತೀವಿ ಅಂತಂದರೆ ಅಟ್ಲೀಸ್ಟು ಒಂದು ನೀವು ಹೇಳಿದ್ರಲ್ಲ, 100 ರೂಪಾಯಿ ತಿನ್ನೋ ಜಾಗದಲ್ಲಿ 10 ರೂಪಾಯಿ ತಿನ್ನಲಿ, 90 ರೂಪಾಯಿ ಉಳಿತಾಯ ಆದರೂ ಉಳಿತಾಯನೇ.
ಎಸ್ ಎಸ್, ಖಂಡಿತ. ಸೊ ನಿಮ್ಮ ಹ್ಯೂಮ್ಯಾನಿಟಿಗೆ thank you. So ಹಾಗೆ ನೀವು ಅಡ್ವೊಕೇಟ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತಂದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಮಾತಾಡ್ಬೋದು. ಯಾವುದೇ ಸಮಸ್ಯೆ ಇದ್ದರೂ ಕೂಡ, ಅದು ಕ್ರಿಮಿನಲ್ ಸಂಬಂಧಪಟ್ಟಂಗೆ ಆಗಿರ್ಬೋದು, ಸಿವಿಲ್ ಸಂಬಂಧಪಟ್ಟಂಗೆ ಆಗಿರ್ಬೋದು, ಬೇರೆ ಯಾವುದೇ ವಿಷಯಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಲಾಯರ್, ಹೆಂಗೆ ಎನರ್ಜೆಟಿಕ್ ಇರುವಂಥ ಲಾಯರ್ಗಳು ರೆಡಿ ಇದ್ದಾರೆ. ನೀವು ನಮ್ಮನ್ನು ಕೂಡ ಕಾಂಟ್ಯಾಕ್ಟ್ಸ್ ಮಾಡಿಸಿ. ಎಷ್ಟು ದುಡ್ಡು ಕೊಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಅದಕ್ಕಿಂತ ಕಡಿಮೆನಲ್ಲೇ ನಾವು ಕೂಡ ಮಾಡಿಸ್ತೀವಿ. ನಿಮ್ಮ ನ್ಯಾಯ ಕೊಡಿಸೋ ಥರ ಮಾಡಿಸ್ತೀವಿ. ಬಟ್ ಸ್ವಲ್ಪ ಲೇಟ್ ಆದರೂ ನಿಮ್ಮ ನ್ಯಾಯ ಸಿಗಲೇಬೇಕು ಅನ್ನೋ ನಿಟ್ಟಿನಲ್ಲಿ ಫೈಟ್ ಮಾಡಿಸ್ತೀವಿ. ಇದೇ ಬೇಕಾಗಿರೋದು. ಎಸ್.
ಇದು wrightnews.